ಲಾವಣ್ಯ, ಈಗ ಸೀದಾ ದೇವರಿಗೆ ನಮಸ್ಕಾರ ಮಾಡಿ ಹನುಮನ್ ಮುಗಿಸಿ ಬಂದ್ಬಿಡ ನಡಿ. ಹನುಮನ್ ಹ್ಮ್
ಹನಿಮೂನು ದೇವ್ರಿಗೆ ನಮಸ್ಕಾರ ಮಾಡೋದು, ಹನಿಮೂನ್ ಮುಗ್ಸದ ಬ್ಯಾಡ, ಮಕ್ಕಳನ್ನ ಎತ್ತಿಗೆ ಬಂದ್ಬಿಡೋಣ ಒಂದಿಟ್ಟಿಗೆ.
ಹೋಗ್ಬಿಡೋದು. ಹಾ ಆಗತ್ತೆ ನಡಿ, ಮುಂದೆ ಹೋಗೋಣ.
ಅಯ್ಯ ಅಣ್ಣ ನಮಸ್ಕಾರ ಅಣ್ಣ.
ಏಯ್
ಅಣ್ಣ
ಲೇ ಯಪ್ಪ ಕಾಶಿ, ಅಷ್ಟ್ಯಾಕೆ ಹೋಗಿ ದೂರ ಊರಿಗೆ? ಇಲ್ಲೇ ಡಿಗೆ ಕೋರ್ಲಿ ಅಂದ್ ಜಲ್ದಿ ಹೊಳಿ ಬರ್ತೀರಿ.
ಆಯ್ತು ಬಿಡ್ಲೆ, ನೀನು ಎಲ್ಲಿ ಅಂತ ಅಲ್ಲೇ ಹೋಗಕ್ ಬರ್ತ. ಈಗ ಯಾಕೆ ಬಂದ್ಯಪ್ಪ ನೀನು ಇಲ್ಲೇ?
ಮತ್ತೀಗ ಮಾಡ್ದಲ್ಲಪ್ಪ ನಮಗ ಬಗಡಿ ಊಟ ಹಿಟ್ಟಿ.
ಅದು ಇರೋದಲ್ಲೇ ಯಾವಾಗ್ಲೂ, ಅದು ಯಾವಾಗ್ಲೂ ಇರೋದ.
ಆ ಅಲ್ಲಲ್ಲಿ ನಾನು ಇಷ್ಟಪಟ್ಟ ಅಕ್ಕಿನ ನೀ ಅಕ್ಕಿ ವರ್ಷ ಹೊಂಟೆ ಅಲ್ಲ ಯವ್ವ.
ಸೀದಾ ಗೆದರಿಗೆ ಹೋಗೋದ ನೀನು, ಗೆದಗೇರಿಗೆ.
ಇವನ್ ಮರದೈತಪ್ಪ, ಹಳೆ ಹೋದವ್ ನಮ್ಮ ಒಲೆ ಹಿರಿಯರ್ ಕಟ್ಟಿರಲ್ಲ, ಅವ್ರ ತಕ ಹೋಗ್ಬೇಕ್ ಮತ್ ನಾವು.
ಹ್ಮ್
ಅಣ್ಣ ನೊಂದ್ಕೋಬೇಡ ಅಣ್ಣ, ಆದಷ್ಟು ಬೇಗ ಒಂದು ಹೆಣ್ಣು ಹಡ್ದು ನಿನಗೆ ಲಗ್ನ ಆಗಾಕ ಕೊಡ್ತೀನಂತ.
ಹ್ಮ್ ಏನ ಅಣ್ಣ ಏನ ಅಣ್ಣ ಅಂದ, ಏನ್ ಹೆಣ ಎಂದ, ನನಗೊಂದು ತಿಳಿಯಲ್ಲವ್ವ. ತೆಗಿ
ಏ ಏನ ತೆಗ್ಯಾವ,
ಮುಸುಕವ್ವ, ಮುಸುಕ್ ತೆಗಿ ಅಂದೆ.
ನಾನು ಸ್ವಲ್ಪ ಸ್ವಲ್ಪ ತೆಗ್ದಿನಿ ಅಣ್ಣ.
ಒಕ್ಕರ್ಲೆ ನಾ ಬಳಿ ಹೊಂಟಾಕ ಇಬ್ರು ಅವ್ರು.
ಎಲ್ರು ಬಂದ್ಬಿಡ್ರಿ, ಬ್ಯಾಗ್ ಹೊತ್ಕೊಂಡು ಹೋಗ್ಬಿಡೋಣ.
ಯಾಕಂದ್ರೆ ಅವ್ರು ಲೇಬರ್ ಸಿಗೋಲ್ವಾ ಈಗ ಬಳಿ ಹೊಟ್ಟಾಕ. ಹೋಗ್ರಿ ಬಣಿ ಒಟ್ಟು ಇಬ್ರು ಹೋಗಿ ಕುಂತ್ಕೊಂಡು ಬಣಿ ಬಿಡ್ಬೇಕು ಬರ್ರಿ.
ಏ
ಯಾವ್ದಾದ್ರೂ ಬಾಳ್ವಿಲೇ ಅದ.
ಮಾಡ್ರಿ ಮಾಡ್ರಿ, ಮತ್ತೆ ನಿಮಗೆ ಚಾನ್ಸ್ ಐತೆ ಮಾಡ್ತೀರಿ. ನಮಗೆ
ನಿಂದು ಬರ ಏಟಾತಲ್ಲ ಹೊಯ್ಕೊಳದ.
ಹಚ್ಚಿಬಿಟ್ಟೆ ಅಲ್ಲ ಅವ ಮುಂಜಾನಿಂದ ವೇಗನೆ ಹಚ್ಚಿ ನಮ್ಮನೀಗ.
ಯಾಕೆ ಹೊಯ್ಕೆಂತೀರ? ಬ್ಯಾಗಾರ ಹೋರ್ ಬಾ, ಸಾಕಾಗೈತ್ ನನಗೂ.
ಹಲೋ ಹಲೋ, ಬ್ಯಾಗ್ ಹೊರ ಮಂದಿ ಅಲ್ಲ ಅವು, ಓರ್ಸ್ ಕಳ್ಸ ಮಂದಿ ಅವು
ಮತ್ತ
ಬ್ಯಾಗ್ ಹೊರ ಮಂದಿ ಅಲ್ಲ, ಎಡ ಹೊರ ಮಂದಿ ಇವ್ರು.
ಅಲ್ಲ.
ನೋಡ, ಬ್ಯಾ
ಬೇಕಾದ್ರೆ ನಿಮ್ಮನ್ನ ಕರ್ಕೊಂಡು ಒಂದ್ ಸರ ಗಡೆ ಕುನ್ಸಿ ನನ್ ದಿನ ಒಂದೂವರೆ ಲಕ್ಷ ವ್ಯಾಪಾರ ಆಗತ್ತೆ.
ಬ್ಯಾಗ್ ಅಂದ ಕೂಡಲೇ ಶಕ್ತಿ ಬಂದ್ಬಿಡ್ತು ನೋಡಿ ಮಾತಾಡಕ್ಕೆ. ಇವಾಗ ಇವಾಗ ಅಲ್ಲಿ ಬಿಟ್ಟು ಅಯ್ಯೇ ಅಯ್ಯೇ ಅಂತ.
ಲೇ ಗಾಬಿ ಮಾಡಿದಲ್ಲಪ್ಪ ಚಾನ್ಸ್ ಮಾವ.
ಲೇ
ಮತ್ತೆ ಒಂದ್ ನಾಲ್ಕು ತಿಂಗಳ ಜಲ್ದಿ ಹಡ್ದು ಒಂದ್ ಹೆಣ್ಣು ಕೊಡ್ತೀರ ಮತ್ತೆ ನಮ್ಗ?
ಡಬಲ್ ಡ್ಯೂಟಿ ಮಾಡಿ ಕೊಟ್ಟ ಕೊಡ್ತೀವಿ, ಕೈಯ ನಿನ್ ಕೈಯಾಗ ಕೊಡ್ತೀವಿ, ಜೋಪಾನ ಮಾಡಂತೆ ಮಗನ.
ಹಾಗಾದ್ರೆ ಜಲ್ದಿ ಆಡ್ದು ಬಿಡ್ರಿ ಅದ್ರ ಈಗ.
ಆಯ್ತು ಅಡಿತೀವಿ ನಡಿ ನೀನು, ನಡಿ ನಡಿ
ಹೊಡಿ ಹೊಡ್ರಿ ತಂಗಿ, ಒಂದ್ ಹೊಡೆದ ಕೂಡ ಆಡು ಕೂಡ ಲಾಸ್ಟ್ ಆಡಲ್ಲ ತಂಗಿ.
ನಡಿ ನಡಿ. ಡಾಬಾದಾಕ ನಮ್ಮ ಡಾಬಾಕ್ ಬರ್ತಾನ
ಹೊಸ್ದಾಗ ಒಂದು ಡವ ಮಾಡಿ ನಮ್ಮ ರಾಮ್ತ ಚಟ್ಟ ರುಚಿಗೋಡ್ ಊಟ.
ಲೇ, ಅಲ್ಲಿ ಕರ್ಕೊಂಡ್ ಹೋಗಲ್ಲೇ ನಾವು ಮಲೇರಿಯಾ ಡಾಬಾಕ್ ಹೋಗಿ, ಮಲೇರಿಯಾ ಡಾಬಾಕ
ಹಾ ಏಯ್ ಚಟ್ಟ ತಗೋ, ಏಯ್ ಚಟ್ಟಗೋಬೇಕು ಅವ ಬಿರ್ದ್ ಪಡ್ದ ಜನದ ರೆಡ್ಡಿ ಅಂತಂದಿ. ಫಸ್ಟ್ ಕ್ಲಾಸ್ ಅಡಿಗೆ ಮಾಡ್ತಾನವ ತಂಗಿ.
ಅದು ನಮ್ಮ ಹೋಟೆಲ್ ಆಳ.
ಹೊಡೆಯವ ಒಂದು
ನನ್ನ ಗಂಡನ್ ಕೂಡ ಹೊಡಿತೀನಿ, ನಿನ್ ಕೂಡ ಯಾಕೆ ಹೊಡಿಲಿ?
ಇಲ್ಲ ಅಲ್ಲ.
ನಡೆ.
ಸರಸಕ್ಕೆ ಬಾರೇ ಸರಳ, ಸನಿಯಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ಸರಳ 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 ಸರಳ, ಆ ಸರಸಕ್ಕೆ ಬಾರೇ ಸರಳ, ಸನಿಯಕ್ಕೆ ಬಾರೇ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸು ಬ್ಯಾರು ಲವಣ್ಯ. ಆ ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾಲವಣ್ಯ. ಅತಳ ವಿತಳ ಪಾತಾಳದಲ್ಲೂ ಸಿಗನು ಇಂಥ ಕೋಮಲ ಲಾವಣ್ಯ, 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 ಲಾ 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 ಲಾ.
ಏಕೆ ದಿನೇಶ್, ಇನ್ನೂ ಅಕ್ಷತೆ ಸಮಯವಾಗಿಲ್ಲವೇ?
ಚೇಚೆ
ಎಲ್ಲಿ ನಾನೇ ತಡವಾಗಿ ಬಂದಿರುವೆನೆಂದು ಭಾವಿಸಿದ್ದೆ.
ಚೇಚೆ ಉಂಟೆ, ಇನ್ನೂ ಅರ್ಧ ಗಂಟೆ ಸಮಯವಿದೆ.
ಮಿಸ್ಟರ್ ದಿನೇಶ್, ಅಷ್ಟೇಕೆ ಗಡಬಡಿಸಿರುವೆ? ಆದಷ್ಟು ಬೇಗ ಬರ್ತಾರೆ, ಸ್ವಲ್ಪ ವೇಟ್ ಮಾಡಿ.
ಚೇಚೆ, ಇನ್ನೂ ಬರಲಿಲ್ಲಲ್ಲ ಈ ವರಮಹಾಶಯರು. ಇವರಿಗೆ ಸಮಯದ ಅರಿವಾದರೂ ಇದೆಯೋ ಇಲ್ಲೋ?
ಇಲ್ಲಿ ದಿನೇಶನವರು ಯಾರ್ರಿ?
ನಾನೇ ದಿನೇಶ್.
ದಯವಿಟ್ಟು ತಮ್ಮ ತಂಗಿಯ ಮದುವೆಯನ್ನು ನಿಲ್ಲಿಸೋದು ಒಳ್ಳೆಯದು.
ಯಾಕಪ್ಪ, ಆದದ್ದಾದರೂ ಏನು ಕೂಲಂಕಷವಾಗಿ ಹೇಳ್ಬಾರ್ದೇನಯ್ಯ?
ಮದುವೆ ಕಾರಿನಲ್ಲಿ ಬರುವಾಗ ಕಾರಿನಲ್ಲಿ ಬರುವಾಗ ಮದುಮಗ ಆಕ್ಸಿಡೆಂಟ್ ಆಗಿ ತೀರಿಕೊಂಡಿದ್ದಾನೆ.
ತಂಗಿ!
ತಂಗಿ, ಸಂಭ್ರಮದಿ ಸಹೋದರಿಯ ಮಾಂಗಲ್ಯ ಕಾರ್ಯ ನೆರವೇರಿಸುವ ಭಾಗ್ಯ ಪಡೆದುಕೊಂಡು ಬಂದಿಲ್ಲಮ್ಮ ಈ ನಿನ್ನಣ್ಣ. ಹಸಿಯ ಮೇಲೆ ಅಸನ್ಮುಖಳಾಗಿ ಕುಳಿತ ಈ ನಿನ್ನ ಜೀವಿತಾವಧಿಯ ಮಂಗಲಮಯ ಶುಭ ಪ್ರಸಂಗಕ್ಕೆ ಆ ವಿಧಿಯು ತನ್ನ ಕರಾಳ ಛಾಯೆಯನ್ನು ಚೆಲ್ಲಿ ಅಮಂಗಲದ ಬಗೆಯನ್ನು ಎಬ್ಬಿಸಿಬಿಟ್ಟಿತಮ್ಮ, ಅಮಂಗಲದ ಬಗೆಯನ್ನು ಎಬ್ಬಿಸಿಬಿಟ್ಟಿತು. ಸುಂದರವಾದ ಈ ಮದುವೆಯ ಅಂದರ ನನಗೀಗ ಮಸಣ ಸದೃಶ್ಯವಾಗಿ ಕಾಣುತ್ತಿದೆ ತಂಗಿ, ಮಸಣ.
ಅಣ್ಣ, ಹಿಂದಿನ ಜನ್ಮದಲ್ಲಿ ನಾನು ಯಾರ ಕಲ್ಯಾಣ ಕಾರ್ಯಕ್ಕೆ ಕಲ್ಲು ಹಾಕಿರುವೆನೆಂದು ಅಂತೆಯೇ ಆ ಭಗವಂತ ನನಗಿಂಥ ಭವಣೆಯನ್ನ ತಂದೊಡ್ಡಿದ ಅಣ್ಣ. ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಅಣ್ಣ. ನಾನೇ ದುರ್ದೈವಿ ಅಣ್ಣ, ನಾನೇ ದುರ್ದೈವಿ.
ಮಿಸ್ಟರ್ ದಿನೇಶ್, ಮಾನವರು ತಾವೆನಿಸಿಕೊಂಡಂತೆ ಎಲ್ಲವೂ ನಡೆದಿದ್ದರೆ ಆ ಮಹಾದೇವ ನಮ್ಮ ಮನೆಯ ಸರ್ವೆಂಟ್ ಆಗಿ ಬಿಡ್ತಿದ್ದ. ಯಾರೇ ಆಗಲಿ ಈ ಜನ್ಮದಲ್ಲಿ ಮಾಡಿದ ಕರ್ಮಫಲ ಇದೇ ಜನ್ಮದಲ್ಲಿ ಉಣ್ಲೇಬೇಕು.
ಅಂದರೆ ಜಮೀನ್ದಾರೆ, ನನ್ನ ತಂಗಿ ಕರ್ಮ ಮಾಡಿರುವಳೆ?
ಅದನ್ನು ನಾನು ಹೇಗೆ ಹೇಳಲಿ? ಧರ್ಮ ಮಾಡಿರುವಳು, ಕರ್ಮ ಮಾಡಿರುವಳು, ಅದು ನನಗೆ ಗೊತ್ತಿಲ್ಲ. ಆದರಿಷ್ಟೇ ನಿಮ್ಮ ಸಹೋದರಿ ಮುತ್ತೈದೆಯಾಗಿ ಮಂದಹಾಸ ಬೀರುತ್ತ ನಲಿದಾಡುವುದನ್ನು ಕಾಣುವ ಯೋಗ ಕೈ ತಪ್ಪಿತಲ್ಲ ಅಂತ ವ್ಯಥೆ ಪಡುತ್ತಿದ್ದೆ ಅಷ್ಟೇ. ಹಾ, ನಾನಿನ್ನು ಬರ್ತೀನಿ ಬಾರವಿ.
ನಿಲ್ಲಿ ದಯಾನಂದ್, ಈಗಲಾದ್ರೂ ನಿಮಗೆ ನೆಮ್ಮದಿ ಐತೆ, ನಿಮಗೆ ಸಂತೋಷವಾಯ್ತೆ.
ಪರರ ದುಃಖವನ್ನು ಕಂಡು ಸಂತೋಷ ಪಡುವ ಸಣ್ಣ ಮನದವನೂ ನಾನಲ್ಲ. ಬೇರೆಯವರ ಸುಖ ಸಂತೋಷವನ್ನು ಕಂಡು ಅಸೂಯೆ ಪಡುವ ಕ್ಷುಲ್ಲಕನೂ ನಾನಲ್ಲ. ಜಗವೆಲ್ಲ ನಗುತ್ತಿರಲಿ, ಜಗದೊಳಲು ನನಗಿರಲಿ ಎಂದು ಒಂದೇ ಒಂದು ತತ್ವವನ್ನು ಅಳವಡಿಸಿಕೊಂಡು ಸಾಗಿದ ತಲೆ ತಿರುಕ ನಾನು.
ಜಮೀನ್ದಾರ್ರೆ, ಮನನೊಂದು ಮಾತನಾಡಿದ ನನ್ನ ತಂಗಿಯ ಮಾತುಗಳನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ. ಹೇಗಾದರೂ ಮಾಡಿ ಈ ಮಾಂಗಲ್ಯ ಕಾರ್ಯ ನೆರವೇರಿಸುವ ದಯ ತೋರಿ. ಇಲ್ಲವಾದರೆ ಭಾವನಾ ಜೀವಿಯಾದ ನನ್ನ ತಂಗಿ ಇನ್ನೆಂದಿಗೂ ಮನೆ ಮದುವೆಗೆ ಮನಸ್ಸು ಮಾಡಲಾರಳು.
ಈಗ ನಾನು ಏನು ಮಾಡಬೇಕು ಹೇಳಿ ದಿನೇಶ್? ಲತಾಳಿಗಾಗಿ ನನ್ನ ಪ್ರಾಣ ತ್ಯಾಗಕ್ಕಾದರೂ ಸಿದ್ಧ.
ಚೇಚೆ, ಅಂತ ಮಾತೇಕೆ ಜಮೀನ್ದಾರ್ರಿ? ನಿಮ್ಮ ಹಿರಿ ಹೃದಯದ ಹಿರಿ ಹೃದಯದ ಸಿರಿಯನ್ನು ನಾನು ಬಲ್ಲೆನು. ಮೊದಲಿನಿಂದಲೂ ನೀವು ಮತ್ತು ಲತಾ ಪ್ರೇಮಿಗಳು. ಆದರೆ ಅವಳು ತನ್ನ ಗೆಳತಿಗಾಗಿ ತನ್ನ ಸ್ಥಾನವನ್ನು ಬಿಟ್ಟುಕೊಟ್ಟಿದ್ದಳು. ಆದರೆ ನೀವೀಗ ಮಡದಿಯಿಂದ ದೂರವಾಗಿ ಏಕಾಂಗಿ ಇರುವ ಏಕಾಂಗಿಯಾಗಿರುವಿರಿ. ದೇವರು ಮತ್ತೆ ನಿಮ್ಮ ಪ್ರೀತಿಯ ಬಳ್ಳಿಗೆ ಕರುಣೆಯ ಪನ್ನೀರನ್ನು ಪನ್ನೀರನ್ನೆರೆದಿದ್ದಾನೆ.
ಮತ್ತೆ ಅಗಲಿದ ಪ್ರೇಮಿಗಳನ್ನು ಸತಿಪತಿಗಳೆಂಬ ಬಂಧನದಲ್ಲಿಡಲು ಆ ಭಗವಂತ ಈ ಸುಸಮಯವನ್ನು ಕೂಡಿಸಿಕೊಟ್ಟಿದ್ದಾನೆ. ಅದಕ್ಕಾಗಿ ನನ್ನ ತಂಗಿಯ ಕೈ ಹಿಡಿದು ಅವಳ ಬಾಳ ಬೆಳಕಾಗಿರಿ ಎಂದು ನಿಮ್ಮನ್ನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಮಿಸ್ಟರ್ ದಿನೇಶ್, ಲತಾ ನಿನಗೆ ಒಡ ಹುಟ್ಟಿದ ಸಹೋದರಿ ನಿಜ. ಆದರೆ ಅವಳು ಎಂದು ನನ್ನ ಕೈಯಾರೆ ತನ್ನ ಗೆಳತಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿದಳು. ಅಂದೇ ನಾ ಪಡೆದ ನನ್ನ ಪ್ರೀತಿಯ ತಂಗಿಯಾಗಿ ಬಿಟ್ಟಿದ್ದಾಳೆ. ಅಂದಾಗ ತಂಗಿಯ ಕೈ ಹಿಡಿಯುವಷ್ಟು ಮಂದಮತಿ ನಾನಲ್ಲ ದಿನೇಶ್, ನಾನಲ್ಲ.
ದಯಾನಂದ್, ನಾನು ನಾನು ನಿನ್ನ ತಂಗಿಯೇ.
ಏನು ತಂಗಿ? ಹೌದು ಹೌದು, ಆದರೂ ಈ ನನ್ನ ಸಿರಿಮಹಲಿಗೆ ನಿನ್ನನ್ನು ಮಹಾರಾಣಿಯನ್ನಾಗಿ ಮಾಡಿಕೊಳ್ಳದೆ ಬಿಡಲಾರೆ.
ತಮ್ಮ ಮಾತೇ ವಿಚಿತ್ರವಾಗಿದೆ ಜಮೀನ್ದಾರ್ರೆ.
ವಿಚಿತ್ರವೇನೂ ಇಲ್ಲ. ಸದ್ಯ ತಾವೊಪ್ಪಿದರೆ ತಮ್ಮ ಸಹೋದರಿಯ ಕೊರಳು ಮಾಂಗಲ್ಯದಿಂದ ಅಲಂಕೃತವಾಗುವುದು ಈ ಮದುವೆಗೆಂದೇ ಸೇರಿದ ಸಾವಿರಾರು ಜನ ಗುರು ಹಿರಿಯರ ಸಮ್ಮುಖದಲ್ಲಿ.
ನೀವೇನೇ ಹೇಳಿದ್ರು ನನ್ನ ಒಪ್ಪಿಗೆ ಇದೆ.
ಲತಾ, ನಿನ್ನೊಪ್ಪಿಗೆ?
ದಯಾನಂದ್, ನಿಮ್ಮ ನಿರ್ಮಲ ಮನವನ್ನರಿಯದ ಅಯೋಗ್ಯಳು ನಾನಲ್ಲ. ತಾವು ದೇವಮಾನವರು ದಯಾನಂದ್, ದೇವಮಾನವರು.
ಲತಾ, ಆನಂದದಲ್ಲಿ ಅನಾಹುತವಾಗಬಾರದು. ಹೋಗು, ಮೊದಲು ಹಸಿಮಣಿ ಹೇರಿ ಕುಳಿತುಕೋ. ರವಿ, ಹೋಗು. ಅನುಮಾನಕ್ಕವಕಾಶ ಕೊಡದೆ ಲತಾಳ ಕೊರಳಿಗೆ ಮಾಂಗಲ್ಯ ಕಟ್ಟಿ ಸತಿ ಎಂದು ಸ್ವೀಕರಿಸು.
ಅಣ್ಣ
ದಯಾನಂದ್, ನೀವು ನನ್ನನ್ನು
ನನ್ನ ತಮ್ಮನ ಮಡದಿಯ ಸ್ಥಾನದಲ್ಲಿ ಕಂಡು ನಿನ್ನನ್ನು ಸೊಸೆಯನ್ನಾಗಿ ಸ್ವೀಕರಿಸಿ ಈ ನನ್ನ ಸಿರಿಮಹಲಿಗೆ ನಿನ್ನನ್ನು ಮಹಾರಾಣಿಯನ್ನಾಗಿ ಮಾಡಿ ನನ್ನ ತಮ್ಮ ರವಿ ಹಾಗೂ ನಿನ್ನ ಸುಖ ಸಂಸಾರವನ್ನು ಕಣ್ತುಂಬ ಕಂಡು ಆನಂದಿಸುವೆ. ಆಯ್ತೆ?
ಅಣ್ಣ, ಈ ಮನೆಗೆ ಅತ್ತಿಗೆಯಾಗಿ ಬರಬೇಕಾದ ಈ ಲತಾ.
ಹುಚ್ಚ, ಅದು ಗತಿಸಿ ಹೋದ ಕತೆ. ಈ ನಿನ್ನಣ್ಣನ ಜೀವನದುದ್ದಕ್ಕೂ ಜೊತೆಯಾದ ವ್ಯತೆ. ಹಿಂದೆ ನಡೆದದ್ದೆಲ್ಲ ಅಗಲುಗನಸೆಂದು ಭಾವಿಸಿ ಲತಾಳಿಗೆ ಮಡದಿಯ ಸ್ಥಾನ ನೀಡಿ ನನ್ನ ಮನಸ್ಸಿಗೆ ನೆಮ್ಮದಿಯ ನೀಡು ರವಿ, ನೆಮ್ಮದಿಯ ನೀಡು. ಇದು ಈ ದಯಾನಂದ್ ಜಮೀನ್ದಾರ್ ದಯಾನಂದನ ಆಜ್ಞೆ ಎಂದು ತಿಳಿಯಬೇಡ. ನೊಂದ ಜೀವಿಯ ಬೆಂದ ಹೃದಯದ ಕಳಕಳಿಯ ವಿನಂತಿ ರವಿ, ಕಳಕಳಿಯ ವಿನಂತಿ.
ಅಣ್ಣ ಅಂತ ಮಾತೆ ಕಣ್ಣ, ಈ ನಿನ್ನ ತಮ್ಮ ನಿನ್ನ ಮಾತು ಎಂದಾದರೂ ಮೀರಿಲ್ಲ ಅಣ್ಣ. ನಿನ್ನ ಸಂತೋಷವೇ ನನ್ನ ಸಂತೋಷ, ನಿನ್ನ ಸುಖನೇ ನನ್ನ ಸುಖ ಅಣ್ಣ.
ಹಾಗಾದರೆ ಅನುಮಾನಕ್ಕೆ ಅವಕಾಶ ಕೊಡದೆ ಮುಂದಿನ ಕಾರ್ಯಕ್ಕೆ ಅಣಿಯಾಗು.
ಆಗಲಿ ಅಣ್ಣ, ನೀ ಹೇಳಿದಂತೆ ಕೇಳುತ್ತೇನೆ.
ಹಾ, ಮಂತ್ರ ಪ್ರಾರಂಭಿಸಿ.
ತದೇವ ಲಗ್ನಂ ಸುದಿನಂತು ದೇವ ತಾರಬಲಂ ತು ಚಂದ್ರಬಲಂ ತು ದೈವ ವಿದ್ಯಾಬಲಂ ತು ದೇವ ಶುಭ ಮುಹೂರ್ತ ಸಾವಧಾನ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವಾರ ಮಹಾದೇವ.
ದಿನೇಶ್,
ಎಲ್ಲರೂ ಊಟಕ್ಕೆ ನಡೆಯಿರಿ. ಜಮೀನ್ದಾರರೇ, ತಮ್ಮ ಈ ಉಪ ಈ ಉಪಕಾರವನ್ನು ನಾನು ಜನ್ಮ ಜನ್ಮಾಂತರದಲ್ಲೂ ಮರೆಯಲಾರೆ.
ಇದರಲ್ಲಿ ಉಪಕಾರವೇನಿದೆ ದಿನೇಶ್? ಮಾನವೀಯತೆ ದೃಷ್ಟಿಯಿಂದ ನಾ ಮಾಡಿದ ಕರ್ತವ್ಯವಷ್ಟೇ. ಹಾ, ಎಲ್ಲರೂ ಊಟಕ್ಕೆ ಹೋಗೋಣ ನಡೀರಿ.
ಊಟಕ್ಕೆ ಹೋಗುವ ಮುನ್ನ ನೀನು ಆಶೀರ್ವಾದ ಪಡಿಸಣ್ಣ ನಮಗೆ.
ಇಲ್ಲಿ ನಡೆಯೋಣ.